ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಅತಿವೃಷ್ಟಿ ಮಳೆಯಿಂದಾಗಿ ಹಾನಿಯಾಗಿರುವ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರ ಖಾತೆಗಳನ್ನು ಸ್ಥಗಿತ ಮಾಡುವುದನ್ನು ನಿಲ್ಲಿಸಿ ಹೋಲ್ಡ್ ಮಾಡಲಾಗಿರುವಂತಹ ಖಾತೆಗಳನ್ನು ತೆಗೆಯಲು ರೈತ ಸಂಘಟನೆಗಳು ಆಗ್ರಹಿಸಿವೆ.
ಈ ಪರಿಹಾರ ವಿಷಯದಲ್ಲಿ ಎದ್ದು ಕಾಣ್ಲತ್ತೇನಂದ್ರೆ ತಲಾಟಿಗಳು ಮಾಡಿರೋದು ಸರ್ವೆ ತಪ್ಪಾಗಿದೆ ಫಸ್ಟ್ ಟೈಮ. ಈಗ ಈಗ ಏನು ಇದೇನು ದ ಕೆಲವು ರೈತರಿಗೆ ಮೂರು ಸಾವಿರ ಹಾಕೋದು, ನಾಲ್ಕು ಸಾವಿರ ಹಾಕೋದು, ಇದರಲ್ಲಿ ತಾರತಮ್ಯ ಮಾಡ್ಯಾರ. ಯಾವ S D R F N D R F guideline ಪ್ರಕಾರ ಸ್ಟೇಟ್ ಗೌರ್ಮೆಂಟ್ ಹೇಳ್ಯದ, ಅದನ್ನು ಕೂಡ ಇವರು ಕರೆಕ್ಟಾಗಿ ಜವಾಬ್ದಾರಿ ಪಾಲನೆ ಮಾಡ್ತಾಯಿಲ್ಲ ಸರ್. ಆದ ಕಾರಣ ಇದು ಎಲ್ಲ ರೈತರಿಗೂ ಏಕದರ ನೀವು ಏನು ಒಂದು ಹೆಕ್ಟ್ರಿಗೆ ಹದಿನೇಳು ಸಾವಿರ ಘೋಷಣೆ ಮಾಡಿರಿ, ಅದು ಆದ್ರೆ ಹಾಕಲೇಬೇಕು. ಅದೇನಾದ್ರೂ ನೀವು ಲೇಟ್ ಮಾಡಿದ್ರೆ ನಾವು ಎಲ್ಲ ರೈತ ಬಾಂಧವರು ರೋಡಿಗೆ ಹೋರಾಟ ಮಾಡ್ಕೊಂಡು ನಮ್ಮ ಪರಿಹಾರ ನಾವು ಪಡ್ಕೋತೀವಿ.
ಇದರಲ್ಲಿ ತಾಂತ್ರಿಕ ದೋಷ ಇದೆನೋ ಅಥವಾ ಅಧಿಕಾರಿಗಳದ್ದು ಏನಾರ ದೋಷ ಇದೆನೋ?
ಇದು ತಾಂತ್ರಿಕ ದೋಷನೂ ಇದೆ ಸರ್,
ತಾಂತ್ರಿಕ ದೋಷ, ಅಧಿಕಾರಿಗಳ ದೋಷ,
ಹ್ಞೂ.
ಅಧಿಕಾರಿಗಳು ಬೇಜವಾಬ್ದಾರಿತನೂ ಇದೆ ಸರ್.
ಅಂದ್ರೆ ರೈತರಿಗೆ ಸಿಗಬೇಕಾದಂಥದ್ದನ್ನು ಮೂಲವಾಗಿ ಸರ್ವೆ ಸರಿಯಾದ ರೀತಿಯಲ್ಲಿ ಮಾಡ್ದೇನೆ.
ಮಾಡ್ಲಾರ್ಬಿಟ್ಟು ನಮ್ಮ ರೈತರಿಗೆಲ್ಲ ಬೀದಿ ಬರೋ ಸಿಸ್ಟಮ್ ಮಾಡ್ತಾರೆ. ಎಲ್ಲರೂ ಎಲ್ಲ ಬೆಳೆ ಕಳ್ಕೊಂಡು ಆಲ್ರೆಡಿ ಗುಳೆ ಹೋಗ್ಯದ ಸರ್. ಇದು ಪರಿಹಾರ ದುಡ್ಡಿನ ಬಂದು ಏನಾರ ಮಾಡಮ್ಮ ಅಂತೇಳಿ ಅವ್ರು ಇದ್ರ ಇದನ್ನು ಇಲ್ಲೂ ಅಧಿಕಾರಿಗಳು ಈ ಥರ ಮಾಡ್ತಾಯಿದ್ದಾರೆ ಸರ್.
ಬ್ಯಾಂಕ್ನವರು ಬ್ಯಾಂಕ್ನವರು
ತಮ್ಮ ಹೆಸರು ಹೇಳಿ.
ಕರೆಯಪ್ಪ ಕರ್ಕೊಂಡು ಸರ್.
ನಾನು ಪ್ರಭಾಕರ್ ಟಿ ಹೆಬ್ಬಾಳ.
ಹ್ಞೂ.
ಈಗ ಸರ್ಕಾರ ಆದೇಶದ ಪ್ರಕಾರ ಹೆಕ್ಟರ್ ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿ ಘೋಷಣೆ ಮಾಡಿತ್ತು. ಸಣ್ಣ ರೈತರಿಗೆ ಒಂದು ಹೆಕ್ಟರ್ ಮತ್ತು ದೊಡ್ಡ ರೈತರಿಗೆ ಎರಡು ಹೆಕ್ಟರ್ ಅಂತ ಆದೇಶ ಮಾಡಿತ್ತು. ಅದೇ ಪ್ರಕಾರ ಈಗ ಸರ್ಕಾರ ಏನು ಮಾಡಿದೆ ಅಂದ್ರೆ ಆ ಪ್ರಕಾರ ದುಡ್ಡೇ ಹಾಕಿಲ್ಲ. ಒಬ್ರಿಗೆ ದುಡ್ಡು ಬಂದಾಗ ದುಡ್ಡೇ ಬಂದು ಯಾರಿಗೂ ಬಂದಿಲ್ಲ. ಆ ಪ್ರಕಾರ ಈಗ ನಮ್ಮ ಏನು ರೈತರಿಗೆ ಏನಾಗಿದೆ ಅನ್ಯಾಯ, ಪೂರ್ತಿ ಬಿಲ್ಕುಲ್ ಅನ್ಯಾಯ ಆಗಿದೆ. ಕೆಲವೊಂದು ಎಫ್ ಐ ಡಿ ಇದ್ರೂ ಭೀ ಎಫ್ ಐ ಡಿ ಇಲ್ಲ ಅಂತ ಹೇಳ್ತಿದ್ದಾರೆ. ಒಬ್ಬ ಯಾರು ಹೇಳ್ತಿದ್ದಾರೆ, ಆರ್ ಎಸ್ ಕೆ ಕೇಳಿದ್ರೆ ಹೆಚ್ಚಿಗೆ ಅವ್ರು ಹೇಳ್ತಿದ್ದಾರೆ.
ಪರಿಹಾರ ಹೆಚ್ಚು ಕಮ್ಮಿ,
ಇವ್ರು ಮತ್ತು ತಲಾಟಿ ಕೇರ್ ಹೇಳ್ತಾರೆ, ಅವ್ರು ಮಾಡಿದ್ರು ಅಂತ ಹೇಳ್ತಾರೆ. ತಲಾಟಿ ಡಿ ಸಿ ಕೇಳಿದ್ರೆ ಅವ್ರು ಅವ್ರು ಹೇಳ್ತಾರೆ, ಒಬ್ರು ಅವ್ರು ಬಂಡಿ ಹೊಡ್ತಿದ್ದಾರೆ.
ಇದರಲ್ಲಿ ತಾಂತ್ರಿಕ ದೋಷ ಇದೆನೋ ಅಥವಾ ಅಧಿಕಾರಿಗಳ ದೋಷ ಇದೆನೋ?
ಪರಿಹಾರ ಹೆಚ್ಚು ಕಮ್ಮಿ ಆಗಿದೆ.
ಏನು ಸರ್, ಅಧಿ ಅಧಿಕಾರ ಅಧಿಕಾರಿಗಳು ಅಧಿಕಾರಿಗಳು ಅಧಿಕಾರಿಗಳದ್ದೆಲ್ಲ ತಪ್ಪಿದ್ದು ಎಲ್ಲ ಮಾಡಿದ್ದು ಮಾಡಿ ರೈತರಿಗೆ ಅಮ್ಮ ತಪ್ಪು, ನಿಮ್ಮ ತಪ್ಪು ನಮ್ಮ ತಪ್ಪು ತೋರಿಸ್ತಾ ಇದ್ದಾರೆ ಇವಾಗ ಸುಮ್ಮನೆ ಅನ್ನೆಸರಿ.
ಅಧಿಕಾರಿಗಳ ದೋಷ.
ನೀವು ಅದು ಮಾಡಲ್ಲ ಇದು ಮಾಡಿ ಅಂತ ರೈತರಿಗೆ ಹೇಳಿ ರೈತರಿಗೆ ಅಮ್ಮ ಸಂಕಷ್ಟಕ್ಕೆ ಸಿಕ್ಕಿ ಹಾಕ್ಯಾರ. ಈ ಸತ್ ಎಸ್ ರೈತರು ಪ್ರಾಣ ಕೊಟ್ಟರು ಭೀ ಸಹಿತ ಯಾರು ಏನು ನೋಡಪ್ಲೇ ಇಲ್ಲ. ಇವನು ಬಂದಿರೋ ರೊಕ್ಕ ತಹಸೀಲ್ ಕೇಳಿದ್ರೆ, ತಲಾಟಿ ಕೇಳಿದ್ರೆ, ಡಿ ಸಿ ಕೇಳಿದ್ರೆ ನಮ್ಮಲ್ಲಿ ಏನಿಲ್ಲ ಈಗ ಮಾಡೋಕ್ಕಾಗಲ್ಲ ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕೆ ಮುಂದಿನ ಹೆಂಗೆ ಹಾದಿ ಅಂತೇಳಿ ನಾವು ಮೊದಲು ನಿಮ್ಮ ಜೊತೆ ಪತ್ರಿಕಾಗೋಷ್ಠಿ ಮಾಡಿ ನಿಮಗೆ ವರದಿ ಸಲ್ಲಿಸಿದ್ದೇವೆ. ಇದೇ ಪ್ರಕಾರ ಮುಂದೆ ಹಾಗೆ ಬಿಟ್ಟರೆ ನಮ್ಮ ರೈತರು ಉಳಿಯಂಗಿಲ್ಲ. ಮುಂದೆ ರೈತರು ಉಳಿಗಲ್ಲ. ರೈತರ ಮೇಲೆ, ರೈತರ ಬೆನ್ನೆಲುಬೆ, ರೈತರ ಮೇಲೆ ನಾವು ಪ್ರಮಾಣ ಅಂತ ಹೇಳ್ತಾರೆ, ರೈತರ ಮಧ್ಯೆ ಸತ್ತು ಹೊಡಿತಿದ್ದಾರೆ. ಹಾಂ, ಈ ಥರ ಮಾಡಿದ್ರೆ ರೈತರು ಉಳಿಯಂಗಿಲ್ಲ ಮುಂದೆ. ರೈತರು ಇಲ್ದ್ರೆ ದೇಶ ಇಲ್ಲ.
ಕಲಬುರಗಿ ಜಿಲ್ಲೆಯ ರೈತರು ಯಾವುದೇ ಕಾರಣಕ್ಕೂ ಪರಿಹಾರ ಕೊಡೋಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಯಾವ ಮಾನದಂಡನ ಅನುಸರಿಸಿತ್ತೋ ಆ ಮಾನದಂಡದ ಆಧಾರದಲ್ಲಿ N D R F, S D R F ಅನ್ನು ಕೂಡಿ ಹೆಕ್ಟ್ರಿಗೆ ಹದಿನೇಳು ಸಾವಿರ ರೂಪಾಯಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆ ಹೆಕ್ಟ್ರ್ ಹದಿನೇಳು ಸಾವಿರ ರೂಪಾಯಿ ಅವ್ರು ಹೇಳಿರ್ತಕ್ಕಂಥದ್ದು ಅವ್ರ ವಾಗ್ದಾನನೇ ಇವತ್ತನ್ನು ಉಳಿಯಿಟ್ಕೊಳ್ಬೇಕು ಅವ್ರ ಮಾತು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಹೇಳಿಕೊಟ್ಟಿವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿ ಮಳೆಯಿಂದ ವಂಚಿತರಾಗಿರ್ತಕ್ಕಂಥದ್ದು, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥವ್ರು ನಾಲ್ಕು ಲಕ್ಷ ಹದಿನೇಳು ಸಾವಿರ ಜನ ರೈತರು ನೋಂದಣಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಎಫ್ ಐ ಡಿ ನೋಂದಣಿ ಆಗಿರ್ತಕ್ಕಂಥದ್ದು ಮೂರು ಲಕ್ಷ ಹದಿನೇಳು ಸಾವಿರ ಜನ.
ಆ ಎಫ್ ಐ ಡಿ ನೋಂದಣಿ ಆಗಿರೋದ್ರ ಒಳಗಡೆನೂ ಕೂಡ ಹನ್ನೆರಡು ಸಾವಿರದ ಮುನ್ನೂರ ಹದಿಮೂರು ಜನ ರೈತರನ್ನು ಪರಿಹಾರ ನಯ್ಯ ಪೈಸಾ ರೊಕ್ಕ ಬರಲಾರದೆ ವಂಚಿತರಾಗಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ಸರ್ಕಾರನ ಗಮನಿಸಬೇಕಾಗಿದೆ. ಇವತ್ತು ಅವ್ರಿಗೆ ಕೇಳಿದ್ರೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಎಫ್ ಐ ಡಿ ಇದ್ದವ್ರದ್ದು ಕೇಳಿದ್ರೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಇಲ್ದವ್ರದ್ದು ಕೇಳಿದ್ರೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ, we are I ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟನ್ನು ನಾವು ಫೈನಲ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಅಂತಕ್ಕಂಥ. ಅಂದರೆ ಒಬ್ಬರ ಮೇಲೆ ಒಬ್ಬರು ಹಾಕಿ ಗೊಬ್ಬರ ಬಂಡಿ ಹೊಡೆದು ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟಿ ಆಗ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತದೆ. ರೈತರ ಒಕ್ಕಲ್ತನಗಳನ್ನು ದಿವಾಳಿ ಆಗ್ತದೆ. ಇವತ್ತು ಇವು ಪರಿಹಾರದಲ್ಲಿ ವಂಚಿತರಾಗಿರ್ತಕ್ಕಂಥ ರೈತರಾದರೆ ಅದಕ್ಕೆ ತಕ್ಷಣ ಎಲ್ಲ ರೈತರನ್ನು ಸಮಾನತೆಯಿಂದ ಇವತ್ತು ಆ ರೈತರಿಗೆ ಪ್ರತಿ ಹೆಕ್ಟ್ರಿಗೆ ಒಂದು ಹೆಕ್ಟ್ರಿಗೆ ಹದಿನೇಳು ಸಾವಿರ ರೂಪಾಯಿ ರೊಕ್ಕನ ಹಾಕಬೇಕು. ಒಂದು ವೇಳೆ ಎರಡು ದಿನದಲ್ಲಿ ಸೆಟ್ಲ್ ಮಾಡಲಿಲ್ಲ, ಬಗೆಹರಿಸಲಿಲ್ಲ ಅಂದರೆ ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಹೋರಾಟಕ್ಕಿಳಿತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ಇನ್ನು ತೊಗರಿ ಗೊಡ್ಡು ಒಂದು ಕಡೆಗೆ ಹೋಗಿ ಹಾನಿಯಾಗಿದೆ, ಇನ್ನೊಂದು ಕಡೆಗೆ ಹಂದಿ ಕಾಟದಿಂದ ಹಾನಿಯಾಗಿರ್ತಕ್ಕಂಥದ್ದು ರೈತರ ಸಂಕಷ್ಟದಲ್ಲಿ ಒದ್ದಾಡ್ತಕ್ಕಂಥ ಪರಿಸ್ಥಿತಿ. ಅದು ತಕ್ಷಣವೇ ಸಮೀಕ್ಷೆ ನಡೆಸಬೇಕು ಅಂತಕ್ಕಂಥ ಮಾತು ಒತ್ತಾಯ ಮಾಡ್ತೀವಿ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಂದಂಥ ಅಲ್ಪ ಸ್ವಲ್ಪ ರೊಕ್ಕನೂ ಕೂಡ ಪರಿಹಾರದಿಂದ ಬಂದಿರತಕ್ಕಂಥದ್ದು State Bank of India, S B I ಮತ್ತು ಗ್ರಾಮೀಣ ಬ್ಯಾಂಕ್, ಇವತ್ತು ಪಿ ಕೆ ಜಿ ಬಿ ಬ್ಯಾಂಕ್ಗಳೇನಿದೆ, ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ರೈತರ ಸಾಲ ಮರುಪಾವತಿ ಮಾಡಿಲ್ಲ ಅಂತೇಳಿ, ರಿಕವರಿ ಮಾಡಿಲ್ಲ ಅಂತೇಳಿ ರೈತರ ಅಕೌಂಟನ್ನು ಹೋಲ್ಡ್ ಮಾಡ್ಕೇಶಿಂದ ರೈತರ ಪರಿಹಾರ ರೊಕ್ಕ ಕೊಡಲಾರ್ದೇ ಇವತ್ತು ರೈತರಿಗೆ ಸತಾಸ್ತಕ್ಕಂಥ ರೈತ ವಿರೋಧಿ ಧೋರಣೆ ಏನಿದೆ ಅದನ್ನು ತಕ್ಷಣ ಕೈ ಬಿಡಬೇಕು. ರೈತರ ಖಾತೆಯನ್ನು ಓಪನ್ ಮಾಡಿ ಹಣಕಾಸಿನ ವ್ಯವಹಾರ.